ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಆ ಮರಕ್ಕೆ ಆ ಮರ ಹೋಗಿ ಕ್ಲಬ್ ಆದಾಗ ಆ ಕಲ್ಲಿನ ಅಂತರ ಎಷ್ಟಿದೆ ಅನ್ನೋದನ್ನು ಪರೀಕ್ಷೆ ಮಾಡ್ತಾಯಿದ್ರು. ಒಂಗುತು ಲೇಚೇಟಿ ಈತ ಜೆಟ್ಟನ್ನು ಚೂಸಿ ಲೋಕಮಂತ ಪೂಜೆ చేసేರು. ಆ ಪರೀಕ್ಷೆ ಮಾಡಿದಾಗ ಸರಿಸುಮಾರು ಹದಿನೇಳರಿಂದ ಇಪ್ಪತ್ತಡಿ ಆ ಮರ ಕೆಳಗಡೆಗೆ ಬಾಗ ಬಿಡೋದು. ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿದ್ದಾರೆ, ವೇಪಚಟ್ಟುನ ಬೇವಿನ ಮರದಲ್ಲಿ ವೇಪಚಟ್ಟುನ ಅಮೃತ ಬಿಂದುವಲ ರೀತಿಗ ಬೇವಿನ ಮರದ ತುತ್ತ ತುದಿಯ ಒಳಗಡೆ ತ್ರಿಶೂಲಾಕಾರದ ಮೂರು ಕೊಂಬೆಗಳ ಮಧ್ಯದಿಂದ ಬರ್ತಕ್ಕಂಥ ಒಂದು ಮಧ್ಯದ ಕೊಂಬೆನಲ್ಲಿ ಹಾಲು ಸುರಿತಾ ಇದೆ. ಹಾಲು ಹೇಗಿದೆಯೋ ನೋಡೋಣ ಅಂತೇಳಿ ಬಾಯಿಗೆ ಹಾಕೊಂಡು ನೋಡಿದ್ರು, ಬೇವಿನ ಮರದಲ್ಲಿ ಸುರಿತಿರ್ತಕ್ಕಂಥ ಹಾಲು ಸಿಹಿಯಾಗಿತ್ತು.
ನಮಸ್ಕಾರ ವೀಕ್ಷಕರೇ, ಸಕಲಕಲಾವಲ್ಲಭರು ಯೂಟ್ಯೂಬ್ ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ಈಗ ಏನು ಕಾಲಜ್ಞಾನದಲ್ಲಿ ಏನೇನು ನಡೀತಾ ಇದೆ ಅಂದರೆ ಬ್ರಹ್ಮಯ್ಯ ಅವರು ಹೇಳಿರೋ ಥರ ಏನು ನಡೆದಿದೆ ಅಂತ ನಾವು ಕೆ ಗುರುದೇವ್ ಸರ್ ಅವರಿಗೆ ಕಳೆದ ಬಾರಿ ಪ್ರಶ್ನೆ ಮಾಡಿದ್ವಿ. ಅದಕ್ಕೆ ಅವರು ಪ್ರಭವನಾಮ ಸಂವತ್ಸರದಲ್ಲಿ ರಾಮರಾಜರ ಕೀರ್ತಿ ಬೆಳಗುವುದು ಮತ್ತು ನನ್ನ ಕೀರ್ತಿ ವಿಸ್ತಾರವಾಗುವುದು ಅನ್ನೋದ್ರ ಬಗ್ಗೆ ಒಂದು ಎಕ್ಸ್ಪ್ಲೈನ್ ಮಾಡಿದರು. ಮತ್ತು ಬೇರೆ ಬೇರೆ ಏನೇನು ನಡೀತು ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ಅವ್ರ ಬಗ್ಗೆ ಅವ್ರ ಹತ್ರ ತಿಳ್ಕೊಳ್ಳೋಣ.
ಸಾವಿರದ ಒಂಬೈನೂರ ಎಂಬತ್ತೇಳು ಪ್ರಭವನಾಮ ಸಂವತ್ಸರ ಅದು ಆರಂಭ ಆಗುತ್ತೆ. ಅರವತ್ತು ಸಂವತ್ಸರಗಳ ಒಂದು ರೊಟೀನು ಚಕ್ರ. ಎಂಬತ್ತೇಳರಲ್ಲಿ ಪ್ರಭವ ಆರಂಭ ಆದರೆ ಅದು ಅಂತ್ಯ ಆಗೋದು ಅಕ್ಷಯಕ್ಕೆ ಅರವತ್ತು ವರ್ಷಗಳು. ಪ್ರಭವದಿಂದ ಅಕ್ಷಯನಾಮ ಸಂವತ್ಸರಕ್ಕೆ ಎಂಬತ್ತೇಳರಿಂದ ಅರವತ್ತು ವರ್ಷ ಅಂತಂದರೆ ಡೇಟು ಲೆಕ್ಕ ಹಾಕೊಂಬಿಡಿ. ಈ ಮಧ್ಯೆ ಈ ಅರವತ್ತು ವರ್ಷಗಳ ಅವಧಿಯಲ್ಲಿ ಭೂಮಂಡಲದಲ್ಲಿ ಬಹಳ ವಿಚಿತ್ರವಾದ ಬೆಳವಣಿಗೆಗಳು ಆಗತ್ತೆ. ಈ ವಿಚಿತ್ರ ಬೆಳವಣಿಗೆಗಳೇ ದುರಂತಗಳಿಗೆ ಇದು ಕಾರಣ ಆಗಿರುತ್ತೆ ಅಂತಕ್ಕಂಥ ಅವರ ಉದಾಹರಣೆಗಳು ಇವತ್ತು ನಮ್ಮ ಕಣ್ಣು ಮುಂದೆ ಪ್ರತ್ಯಕ್ಷವಾಗಿ ಸಾಕಾರಗೊಳ್ತಾ ಇದೆ. ಇದಕ್ಕೆ ಉದಾಹರಣೆಯಾಗಿ ನಡೆದಂತಹ ಒಂದೆರಡು ಘಟನೆ, ಮೂರು ಘಟನೆಗಳನ್ನ ನಾನು ಇವತ್ತು ವೀಕ್ಷಕ ಬಂಧುಗಳಿಗೆ ತಿಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ಅವರು ಒಂದು ವಚನದಲ್ಲಿ ಹೇಳಿದ್ದಾರೆ, ಒಂಗುತು ಲೇಚೇಟಿ ಬಗ್ಗಿ ಎದ್ದೇಳುವ, ಒಂಗುತು ಲೇಚೇಟಿ ಈತ ಜೆಟ್ಟನ್ನು ಚೂಸಿ ಈ ಚಲಮರವನ್ನು ನೋಡಿ ಲೋಕಮಂತ ಪೂಜೆ చేಸೀರು, ಲೋಕದ ಜನ ಅದನ್ನು ಪೂಜಿಸ್ತಾರೆ ಅಂತ ಹೇಳಿದರು. ಈ ಒಂದು ಘಟನೆ ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಪ್ರಕಾಶಂ ಜಿಲ್ಲಾ ಅದ್ದಂಕಿ ಮಂಡಲಂ ಜೆ ಪಲಗೂರು ಅಂತಕ್ಕಂಥ ಊರಲ್ಲಿ ನಡೆದಿರೋದರ ಬಗ್ಗೆ ಎಲ್ಲ ವೀಕ್ಷಕ ಬಂಧುಗಳು ನೀವು ದಯವಿಟ್ಟು ನಿಮ್ಮ ಸಿಸ್ಟಮಲ್ಲಿ ಗೂಗಲ್ ಹತ್ರ ಕೂತ್ಕೊಂಡು ಒಡೆದು ನೋಡಿ, ಅದರ ಸಂಪೂರ್ಣ ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ಈ ಘಟನೆ ಎರಡು ಸಾವಿರದ ಹದಿನಾರರಲ್ಲಿ ಪ್ರಕಾಶಂ ಜಿಲ್ಲಾ ಅದ್ದಂಕಿ ಮಂಡಲಂ ಜೆ ಪಲಗೂರಿನಲ್ಲಿ ಏನು ನಡೀತೋ ಅದೇ ವಿದ್ಯಮಾನ ಎರಡು ಸಾವಿರದ ಎರಡರ ಆಜುಬಾಜು ಸುಮಾರಲ್ಲಿ ದೊಡ್ಡಬಳ್ಳಾಪುರದ ಡಿ ಕ್ರಾಸ್ ಸಮೀಪದ ರೈಲ್ವೆ ಗೇಟ್ ಏನು ಬರುತ್ತೆ, ಅರ್ಕಾವತಿ ನದಿಯ ಸಮೀಪಕ್ಕೆ ಹೋಗ್ತಕ್ಕಂಥ ಆ ರೈಲ್ವೆ ಗೇಟ್ ಟ್ರ್ಯಾಕ್ ಪಕ್ಕದಲ್ಲಿ ಇರತಕ್ಕಂಥ ನೂರಾರು ಈಚಲ ಮರಗಳ ಪೈಕಿ ಅಲ್ಲಿರ್ತಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಹಿಂಬದಿಯಲ್ಲಿ ಬರ್ತಕ್ಕಂಥ ಎರಡು ಈಚಲ ಮರಗಳ ಪೈಕಿ ಒಂದು ಈಚಲ ಮರ ಬೆಳಗಿನೊತ್ತು ಕೆಳಗಡೆಗೆ ಬಾಗ ಬಿಡೋದು. ಅಲ್ಲಿ ಸಂಜೆ ಆಗ್ತಿದ್ದಂಗೆ ಜನ ಅಲ್ಲೇ ಬೆಳಗಿನಿಂದ ಸಂಜೆವರೆಗೂ ಜಾತ್ರೆ. ಜನ ಬರೀ ಊರಿನ ಸ್ಥಳೀಯರಲ್ಲ, ವಾಹನಗಳಲ್ಲಿ ಓಡಾಡ್ತಕ್ಕಂಥ ಇವರೆಲ್ಲ ನಾವು ಬಸ್ಸುಗಳನ್ನ ಪಕ್ಕಕ್ಕೆ ಹಾಕಿ ನಿಲ್ಲಿಸು, ಆ ವಿಚಿತ್ರ ವಿದ್ಯಮಾನಗಳನ್ನು ನೋಡೋದು. ಅಲ್ಲಿನ ಜನ ಕಟ್ಟಿದ ಒಂದು ದಾರ ಕಲ್ಲು, ಅದು ಭೂಮಿಯಿಂದ ಮೇ ಎಷ್ಟು ಮೇಲಕ್ಕೆ ಎತ್ತರಕ್ಕೆ ಹೋಗುತ್ತೆ, ಆ ಮರಕ್ಕೆ ಆ ಮರ ಹೋಗಿ ಕ್ಲಬ್ ಆದಾಗ ಆ ಕಲ್ಲಿನ ಅಂತರ ಎಷ್ಟಿದೆ ಅನ್ನೋದನ್ನು ಪರೀಕ್ಷೆ ಮಾಡ್ತಾಯಿದ್ರು ಅಲ್ಲಿನ ಯುವಕರು. ಆ ಪರೀಕ್ಷೆ ಮಾಡಿದಾಗ ಸರಿಸುಮಾರು ಹದಿನೇಳರಿಂದ ಇಪ್ಪತ್ತಡಿ ಆ ಮರ ಕೆಳಗಡೆಗೆ ಬಾಗ್ಬಿಡೋದು. ರಾತ್ರಿ ಆಗ್ತಿದ್ದಂಗೆ ಆ ಮರ ಈ ಮರದಲ್ಲಿ ಹೋಗಿ ಕ್ಲಬ್ ಆಗೋಗ್ಬಿಡೋದು, ಸೇರ್ಕೊಂಡ್ಬಿಡೋದು. ಅದಕ್ಕೆ ಹೇಳಿದ್ರು ಅವರು, ಒಂಗುತು ಲೇಚೇಟಿ ಈತ ಜೆಟ್ಟನ್ನು ಚೂಸಿ ಲೋಕಮಂತ ಪೂಜೆ చేసేರು, ಇಂಥ ವಿದ್ಯಮಾನಗಳು ನಡೀತವೆ ಅಂತ ಹೇಳಿದ್ರು. ಅದಕ್ಕೆ ಹಲವಾರು ಜನ ಅವರವರ ಆ್ಯಂಗಲಲ್ಲಿ ಅವ್ರಿಗೆ ಬಂದು ತೋಚಿದಂಗೆಲ್ಲ ಮಾತಾಡಿದ್ರು. ಅದು ಯಾವುದು ಕೂಡ ವಿಜ್ಞಾನದ ಒಂದು ಪರಿಭಾಷೆಯಲ್ಲಿ ಅದಕ್ಕೆ ಸರಿಯಾದ ಹೊಂದಿಕೆ ಆಗ್ತಿರಲಿಲ್ಲ. ಅವರು ಕಾಲಜ್ಞಾನದಲ್ಲಿ ಹೇಳಿದ ಹಾಗೇನೆ ನಡೆದೋಯ್ತು. ಬೇವಿನ ಮರದಲ್ಲಿ ಇತ್ತೀಚೆಗೆ ಮೊನ್ನೆ ಕಳೆದ ಒಂದು ಎರಡು ಮೂರು ವರ್ಷಗಳ ಹಿಂದೆ ಏನು ಹೈವೇ ಮಾಡಿದ್ದಾರೆ, ದೊಡ್ಡಬಳ್ಳಾಪುರದಿಂದ ಗೌರಿಬಿದನೂರು ಹೋಗ್ತಕ್ಕಂಥ ಹೈವೇನಲ್ಲಿ ಅಂಡರ್ ಪಾಸ್ ಬರ್ತಕ್ಕಂಥ, ಗೌರಿಬಿದನೂರು ಸಮೀಪದ ಅಂಡರ್ ಪಾಸ್ ಬರ್ತಕ್ಕಂಥ ಸಮೀಪದಲ್ಲಿರ್ತಕ್ಕಂಥ ಒಂದು ಬೇವಿನ ಮರದ ತುತ್ತ ತುದಿಯ ಒಳಗಡೆ ತ್ರಿಶೂಲಾಕಾರದ ಮೂರು ಕೊಂಬೆಗಳ ಮಧ್ಯದಿಂದ ಬರ್ತಕ್ಕಂಥ ಒಂದು ಮಧ್ಯದ ಕೊಂಬೆನಲ್ಲಿ ಧಾರಾಕಾರವಾದಂತಹ ಹಾಲು ಸುರಿತಾ ಇದೆ. ಆ ಸುರಿದಂಥ ಹಾಲು ಮರದ ಕೊಂಬೆಯ ಮೇಲೆ ಹರ್ಕೊಂಡು ಬಂದು ಮರದ ಬುಡದಲ್ಲಿ ಬಿದ್ದು ಬುಡದಿಂದ ಮುಂದಕ್ಕೆ ಹರ್ಕೊಂಡು ಹೋಗ್ತಾ ಇದೆ. ಇದೇನಿದು ವಿಚಿತ್ರ ಈ ಥರದ ಹಾಲು ಅಂತೇಳಿ ಅಲ್ಲಿಗೆ ಹೋದ ಜನ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು. ಕೆಲವರು ಹಾಲು ಹೇಗಿದೆಯೋ ನೋಡೋಣ ಅಂತೇಳಿ ಬಾಯಿಗೆ ಹಾಕ್ಕೊಂಡು ನೋಡಿದ್ರು. ಬೇವಿನ ಮರದಲ್ಲಿ ಸುರಿತಿರ್ತಕ್ಕಂಥ ಹಾಲು ಸಿಹಿಯಾಗಿತ್ತು, ಕಹಿ ಇರಬೇಕು, ಬೇವಿನ ಮರದ ಹಾಲು ಕಹಿ ಇರಬೇಕು, ಸಿಹಿಯಾಗಿತ್ತು. ಅದನ್ನು ನೋಡಿ ಆಶ್ಚರ್ಯಪಟ್ಟು ಆ ಮರದ ಬುಡದಲ್ಲಿ ಅರಿಶಿನ ಕುಂಕುಮ ಹೂವದ ರಾಶಿಯನ್ನು ಪೇರಿಸ್ಬಿಟ್ಟಿದ್ರು ಜನ. ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿದ್ದಾರೆ, ವೇಪಚಟ್ಟುನ ಬೇವಿನ ಮರದಲ್ಲಿ ವೇಪಚಟ್ಟುನ ಅಮೃತ ಬಿಂದುವಲ ರೀತಿಗ, ಅಮೃತ ಬಿಂದು ಅಂತಂದರೆ ಸಿಹಿಯಾದ ಹಾಲು, ಅಮೃತ ಬಿಂದುವಲ ರೀತಿಗ ಪಾಲುಗಾರ ರೋಜು వచ్చೇನು, ಹಾಲು ಕರೆಯುವ ದಿನ, ಹಾಲು ಸುರಿಯುವ ದಿನ ಬರುತ್ತೆ ಅಂತ ಏನು ಹೇಳಿದ್ರೋ ಆ ಘಟನೆ ಪಕ್ಕದ ಗೌರಿಬಿದನೂರಲ್ಲಿ ನಡೆದಿದೆ, ಮೈಸೂರಲ್ಲಿ ನಡೆದಿದೆ, ಮಧುಗಿರಿಯಲ್ಲಿ ನಡೆದಿದೆ. ಇವು ಅವರ ಕಾಲಜ್ಞಾನದ ಉದಾಹರಣೆಗಳಿಗೆ ಇಂಥವೆಲ್ಲ ಸೇರುತ್ತೆ, ಇಂಥವೆಲ್ಲ ಸೇರುತ್ತೆ. ಹಾಗಾಗಿ ಅವರು ಹೇಳಿದ ಹಾಗೇನೆ ಇಂಥ ಮರ ಇಂಥದ್ರಲ್ಲಿ ಇಂಥದ್ದೇ ಆಗುತ್ತೆ, ಇಂಥ ಮರದಲ್ಲಿ ಇಂಥ ಬೆಳವಣಿಗೆ ಆಗುತ್ತೆ ಅಂತ ಏನು ಹೇಳಿದಾರೋ ಅದು ನಮ್ಮ ಕಣ್ಮುಂದೆ ಪ್ರತ್ಯಕ್ಷವಾಗಿ ನಡೆದಿರೋದಕ್ಕೆ ಸಾಕ್ಷಿಗಳಿದೆ. ನೀವು ಅದನ್ನು ಸರ್ಚ್ ಮಾಡಿ ನೋಡಿ ಅವರ ಕಾಲಜ್ಞಾನದ ಗಟ್ಟಿತನವನ್ನು ಅರ್ಥ ಮಾಡ್ಕೋಬೇಕು.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.